ಫ್ರೆಂಡ್ಸ್, ಇಲ್ಲಿ ನೋಡಿ, ಫ್ರೂಟ್ಸು, ವೆಜಿಟೇಬಲ್ಸು ಅಂಡ್ ಫ್ಲವರ್ಸು ಎಲ್ಲ ಥರದ ಬೀಜಗಳು ಸಿಗ್ತಾ ಇದೆ. ಹಾಗೆ ನೋಡಿ, ಇಲ್ಲಿ ನಮ್ಮಲ್ಲಿ ಉತ್ತಮವಾದಂತಹ ಹೂವಿನ ಬೀಜಗಳು ಮತ್ತು ಗೆಡ್ಡೆಗಳು ಹಾಗೂ ತರಕಾರಿ ಬೀಜಗಳು ದೊರೆಯುತ್ತವೆ. ಸೊ ಇಲ್ಲೆಲ್ಲ ಸೇಲ್ ಮಾಡ್ತಿದ್ದಾರೆ. ಸೊ ಬೆಂಗಳೂರಲ್ಲಿ ಎಲ್ಲ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಒಮ್ಮೆ ನೋಡಿ. ನೆಕ್ಸ್ಟು ಇಲ್ಲಿನ ಸೀಬೆ ಏನು ಬಿಕ್ಕೆ ಅಂತೀವಲ್ಲ, ಆ ಒಂದು ಬಿಕ್ಕೆಯ ತಳಿ, ಸುಮಾರು ಬಿಕ್ಕೆಯ ತಳಿಗಳಿದ್ದಾವೆ. ಹಂಗೆ ನೋಡಿ ಒಮ್ಮೆ ನರ್ಸರಿ ಇದೆ. ಪುತ್ತೂರಿನ ಹಲಸಿನ ಗಿಡ ಮತ್ತು ಹಣ್ಣಿನ ಗಿಡಗಳು ಮತ್ತು nursery, green gold nursery. Okay, ತುಂಬ ವೆರೈಟಿ ಇದೆ ನೋಡಿ. ಸೀಬೆ ಇದೆ, ಹಲಸು ಇದೆ, ಪಪ್ಪಾಯಿ ಇದೆ, ಅವಕಡ ಇದೆ, ತುಂಬಾನೇ ಇದೆ, ತುಂಬಾನೇ ಗಿಡಗಳಿದ್ದಾವೆ. ಸೊ ಯಾವ್ಯಾವ ಹೆಸರು ಅಂತಂದೆಲ್ಲ ಇದೆ, ಹಂಗೆ ಓದ್ಕೊಂಬಿಡಿ. ಆ ನೋಡಿ, ರಾಮಫಲ, ಸೀತಾಫಲ, ದಾಳಿಂಬೆ, ತುಂಬ ಗಿಡಗಳಿದ್ದಾವೆ. ಸೊ ಹಂಗೆ ಒಮ್ಮೆ ನೋಡಿಬಿಡಿ. ಈ ಕಡೆ ಈ ಏರಿಯಾ ಫುಲ್ ಈ ಒಂದು ವಿಡಿಯೋದಲ್ಲಿ ನಾನು ಬರೇ ನರ್ಸರಿ ಗಿಡಗಳು ಮಾತ್ರ ನಿಮ್ಗೆ ವಿಸಿಟ್ ಮಾಡಿಸ್ತೇನೆ. ಯಾಕಂದರೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಪ್ರತಿ ಒಂದು ಗಿಡಗಳ ಬಗ್ಗೆ ನಿಮ್ಮ ಹತ್ರ ನಾನು ಹಂಚ್ಕೊತೇನೆ. ನೋಡಿ, ಮಾವಿನ ಹಣ್ಣಿನ ಗಿಡಗಳು, ಸೀತಾಫಲ, ನೋಡಿ ವೆರೈಟಿ ಆಫ್ ಗಿಡಗಳಿದಾವೆ ಇಲ್ಲೆಲ್ಲ. ಸೊ ಯಾರಿಗೆಲ್ಲ ಬೇಕನ್ನೋರು ಸೊ ಕೃಷಿ ಮೇಳದಲ್ಲಿರುವಂತಹ ಈ ಮಧುವನ ಆಪೋಸಿಟಲ್ಲೇ ಈ ಒಂದು ನರ್ಸರಿ ಗಿಡಗಳು ಇಟ್ಟಿದ್ದಾರೆ. ಸೊ ಬಂದು ವಿಸಿಟ್ ಮಾಡಿ. ಇಲ್ಲೆಲ್ಲ ಬಂದಂತಹ ಸಾರ್ವಜನಿಕರು ತುಂಬ ಗಿಡಗಳನ್ನ ಚೂಸ್ ಮಾಡ್ತಾ ಇದ್ದಾರೆ. ಡಿಫ್ರೆಂಟ್ಸ್ ಗಿಡಗಳಿದಾವೆ. ಹಲಸು ಜಗತ್ತಿನ ನಂಬರ್ ಒನ್ ಹಲಸು ಅಂತೆ, ಸರ್ವ ಋತು ಹಲಸು, ಚಂದ್ರ ಹಲಸು ಗಿಡ್ಡ ಜಾತಿ. ತುಂಬಾ ಜನ ಇಲ್ಲೊಂದು ಹಲಸಿನ ಈ ಗಿಡಗಳೆಲ್ಲ ವಿಸಿಟ್ ಮಾಡ್ತಾ ಇದ್ದಾರೆ. ಓಕೆ, ಬನ್ನಿ ನೆಕ್ಸ್ಟ್ ನೋಡುವ.
ಅಲ್ಲಿ ಚೆನ್ನಾಗಿದೆ ಹಲಸಿನಕಾಯಿ ಸ್ವಲ್ಪ.
ಮಾಡಿ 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 ನೋಡಿ ಪುತ್ತೂರಿನ ಹಲಸಿನ ಗಿಡಗಳು. Okay, green gold nursery. So next green gold ನರ್ಸರಿಯಲ್ಲಿ ತುಂಬ ವೆರೈಟೀಸ್ ಇದೆ. ನೋಡಿ, ಇಲ್ಲೆಲ್ಲ ಪಾಟಲ್ಲಿ ಹಾಕಿ ಬೆಳೆದಿದ್ದಾರೆ ಚಿಕ್ಕ ಚಿಕ್ಕ ಗಿಡಗಳು. ಸೊ ಇದು ದೊಡ್ಡವಾಗ್ತವೆ. ಸೊ ಇಷ್ಟೊಂದು ಕಿಚನ್ ಗಾರ್ಡನ್ ಅಂತ ಇದೆಲ್ಲ, ಕಿಚನ್ ಗಾರ್ಡಲ್ಲಿ ಪಾಟಲ್ಲಿ ಇಟ್ಟು ಮಾಡೋಂಥದ್ದು. ಇದು ಶೋಕೇಸ್ ಗಿಡಗಳು, ಏನು ಮನೆ ಮುಂದೆ ಪಾರ್ಕ್ ಮಾಡ್ತಾರಲ್ಲ, ಪಾರ್ಕಲ್ಲಿ ಹಾಕುವಂತಹ ಗಿಡಗಳಿದ್ದಾವೆ. ಸೊ ಗ್ರೀನ್ ಗೋಲ್ಡ್ ನರ್ಸರಿ ಇಲ್ಲಿ ತುಂಬ ಡಿಫ್ರೆನ್ಸ್ ಇದೆ ನೋಡ್ರಿ. ಹಾಗಾಗಿ ಒಮ್ಮೆ ನೋಡ್ಬಿಡಿ. ಸೊ ಯಾರಿಗೆಲ್ಲ ಬೇಕನ್ನೋರು ಕೃಷಿ ಮೇಳಕ್ಕೆ ಬಂದ್ಬಿಟ್ರೆ ಈ ಥರದ ಗಿಡಗಳೆಲ್ಲ ತುಂಬ ಸಿಗ್ತಾ ಇದೆ. ಸೊ ಬಂದು ವಿಸಿಟ್ ಮಾಡಿ ಕೊಂಡ್ಕೊಳ್ಳಿ, ಮನೆ ಮುಂದೆ ಉತ್ತಮವಾದಂತಹ ಉದ್ಯಾನವನ ಮಾಡ್ಕೊಳ್ಳಿ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ತೆಂಗು, ಇದು ತೆಂಗು ಟಿಪ್ಟೂರ್ ಟಾಲ್ ಅಂತೆ, ಶಿವ ನರ್ಸರಿ ಗಾರ್ಡನ್ನು. ಇಲ್ಲಿ ತುಂಬ ಜನ ಬರ್ತಿದ್ದಾರೆ, ತುಂಬ ಜನ ನೋಡ್ತಿದ್ದಾರೆ. ತುಂಬ ಹಣ್ಣಿನ ಗಿಡಗಳಿದ್ದಾವೆ. ಸೊ ವೆರೈಟಿ ಆಫ್ ಗಿಡಗಳು, ಅಡಿಕೆ ಆಗಿರ್ಬೋದು, ಬಾಳೆ, ತೆಂಗು, ದಾಳಿಂಬೆ,
ಎಲ್ಲ ವೆರೈಟೀಸು ಇದೆ ಸರ್.
ಎಲ್ಲ ವೆರೈಟೀಸ್ ಇದೆ. ಎಷ್ಟು ಎಷ್ಟು ಥರದ ಗಿಡಗಳಿದ್ದಾವೆ?
ಆಲ್ಮೋಸ್ಟ್ ನಮ್ಮಲ್ಲಿ ಹಂಡ್ರೆಡ್ ವೆರೈಟೀಸ್ ಇದೆ.
Hundred variety. ಯಾವ ಊರಿದು? ಎಲ್ಲಿ?
Shiva nursery, Kolar,
Kolar. Okay, Kolar.
oldest nursery.
Kolar ಜಿಲ್ಲೆಯಿಂದ ನೋಡ್ತಿರೋರು ಕೋಲಾರದಲ್ಲೇ ತೊಗೊಂಬಿಡಿ.
ಹೌದು.
ಓಕೆ, ಆನ್ಲೈನ್ ಬುಕಿಂಗ್ ಏನಾದ್ರು ಇದೆಯಾ?
ಇಲ್ಲ, ಹೌದು, ತೋಟಕ್ಕೆ ನರ್ಸರಿಗೆ ಬಂದು ತಗೊಬೇಕು.
ಬಂದು ತೋಟಕ್ಕೆ, ಫಾರ್ಮಿಗೆ ಬಂದು, ನರ್ಸರಿಗೆ ಬಂದು ತೊಗೊಂಡೋಗ್ಬೇಕು. ಯಾವ ರೀತಿ, ಯಾವ ಎಷ್ಟರಿಂದ ರೇಟು ಎಲ್ಲಿವರೆಗಿದೆ ಹೈಯೆಸ್ಟ್
ನಮ್ಮ ಹತ್ರ ಮಿನಿಮಮ್ ಸೆವೆಂಟಿ ರುಪೀಸ್ ಇದೆ, maximum eight hundred rupees, thousand rupees ವರೆಗಿದೆ.
ಸ್ಟಾರ್ಟಿಂಗಿಂದ? Thousand thousand ಅದು ಯಾವುದು ರೇಟ್ ಗಿಡ?
ಹಾ, ಅದು ದೊಡ್ಡ ಪ್ಯಾಕೆಟ್ ಅಲ್ಲಿ ಬರುತ್ತೆ, ಐವತ್ತು ಕೆಜಿ ಕವರ್ ನೇರಳೆ ಸಾವಿರದ ನೂರು ರೂಪಾಯಿ.
ಯಾವ ಗಿಡ? ಯಾವ ಗಿಡ? ಯಾವ್ದು ತೋರಿಸಿ.
ನೋಡ್ರಿ, ಇದೆ ನೂರು ರೂಪಾಯಿ ಒಂದೇ ಗಿಡ, ಐವತ್ತು ಕೆಜಿ ಕವರ್, ನಾಲ್ಕು ವರ್ಷದ ಗಿಡ ಈಗಲೇ ಕಾಯಿ ಬರುತ್ತೆ ಈ ಸಲ.
ಸಾವಿರದ ಒಂದೇ ಗಿಡ. ಎಷ್ಟು ವರ್ಷದ ಗಿಡ ಅದು? ಎಷ್ಟು? ಈಗಲೇ ಕಾಯಿ ಬಂದ್ಬಿಡ್ತೈತೆ.
ಹ್ಮ್ ನೋಡ್ರಿ, ಇಲ್ಲಿ ಈಗಲೇ ಕಾಯಿ ಬಂದಿದೆ, ಹೂವ ಇದೆ, ಪಿಂದೆ ಬರುತ್ತೆ.
ಹೂವು ಬಂದಿದೆ, ಹೂವು ಬರ್ತಾ ಇದೆ.
ಇದು ವೈಟ್, ವೈಟ್ ನೇರಳೆ ಇದು,
ಹಾಂ ಹಾಂ ಓಕೆ. ಅದು ಓ ಹಾಗೆ ಇದರಲ್ಲಿ ವೆರೈಟಿ.
ಅದು ಬ್ಲ್ಯಾಕ್. ಹೌದು ಹೌದೌದು.
ಓಕೆ ಓಕೆ, ನೋಡಿ ಚೆನ್ನಾಗಿದ್ದಾವೆ, ಸುಮಾರು ವೆರೈಟೀಸ್ ಇದಾವಂತೆ. ಇಷ್ಟರಿಂದ ಎಪ್ಪತ್ತು ರೂಪಾಯಿಂದ ಹಿಡಿದು ಅಪ್ ಟು ಒಂದು ಸಾವಿರ ಗಂಟ ರೇಟಲ್ಲಿ ಗಿಡಗಳಿದಾವಂತೆ. ಸೊ ಹಂಗೆ ಒಮ್ಮೆ ನೋಡಿ, ತುಂಬ ಜನ ತಗೊತಾ ಇದ್ದಾರೆ, ತುಂಬ ಜನ ಇದು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಮನಿ ಪ್ಲ್ಯಾಂಟ್ಸ್ ಎಲ್ಲ ಇದೆ, ತುಂಬ ಜನ ಬೇಡಿಕೆ ಇರುವಂಥದ್ದು. ಇಂಥವನ್ನೆಲ್ಲ ಬಿಸ್ನೆಸ್ ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗೆಲ್ಲ ಇದು ಮಾಡ್ತಾ ಇದ್ದಾರೆ. ಬರೀ ಹಾಗೆ ನೋಡ್ಕೊಂಬರೋಣ. ನೋಡಿ ಇಲ್ಲಿ ಇದು ಮನಿ ಪ್ಲ್ಯಾಂಟ್ಸು, ಕೀ ಚೈನ್ಸ್ ಎಲ್ಲ ಇದೆ. ಹೆಂಗೆ ಒಂದು ರೇಟು ಕೀ ಚೈನು ಸ್ಟೂಡೆಂಟ್ಸಾ?
ಫಿಫ್ಟಿ ರುಪೀಸ್. ಹಾಂ ಸರ್.
ಫಿಫ್ಟಿ ರುಪೀಸಾ?
ಹಾಂ,
ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ ಓಕೆ, ಬರ್ತೀನಿ ತಗೊಳ್ಳಿ. ನರ್ಸರಿ ಗಿಡಗಳಿದೆ ಇಲ್ಲೆಲ್ಲ. ಸೊ ಹಾಗೆ ಒಮ್ಮೆ ನೋಡಿ ಮನಿ ಪ್ಲ್ಯಾಂಟ್ಸು. ಸೊ ಮನೆಗೆಲ್ಲ ಡೆಕೋರೇಟಿಗಾಗಿ ಬೆಳೆಸ್ತಾರಲ್ವ ಕುಂಡುಗಳಲ್ಲಿ, ಕಿಚನ್ ಗಾರ್ಡನ್ ಅಂತಾರಲ್ವ, ಆ ಥರ ಗಿಡಗಳೆಲ್ಲ ತುಂಬ ಇದೆ. College of horticulture U H S campus Bengaluru. So ತುಂಬ ಇದೆ ಮೇಡಮ್. ಏನೋ ಏನು ಕಷ್ಟ ಆಗುತ್ತೆ ಇದು?
ಇದು ವಿತ್ ಪಾಟ್ ಆದ್ರೆ ತ್ರೀ ಹಂಡ್ರೆಡ್ ಬೀಳುತ್ತೆ ಸರ್, ವಿತೌಟ್ ಪಾಟ್ ಆದ್ರೆ ಟೂ ಹಂಡ್ರೆಡ್, ಬರೀ ಪ್ಲಾಂಟ್ ಆದ್ರೆ.
ಓಕೆ, ಬರೀ ಪ್ಲಾಂಟ್ ಅಂದರೆ ಓಕೆ. ಅದು ಯಾವುದ್ರಲ್ಲಿ ಬೇಕಾದ್ರೆ ಹಾಕೊಂಡು ಬೆಳೆಸ್ಬೋದಾ?
ಹಾಂ
ಡಿಸ್ಕೌಂಟ್ ಏನಿಲ್ವಾ? ಟೂ ಹಂಡ್ರೆಡ್ ವಿತ್ ಪಾಟ್ ಆದರೆ ಎತ್ಬೋದಾ?
ಹಾಂ,
ಓಪನ್ ಮಾಡ್ಬೋದಾ? ಓಕೆ. ಸಿ ವಾಟ್ರ್ ಮಾತ್ರ ಹಾಕೋದಾ ಇದಕ್ಕೆ? ಬೇರೆ ಏನು ಇನ್ಕ್ಲೂಡಿಂಗ್ ಏನು ಏನು ಆ್ಯಡ್ ಮಾಡೋಂಗಿಲ್ಲ, ವಾಟ್ರ್ ಓನ್ಲಿ ಬೆಳೀತಾ ಇರುತ್ತೆ.
ಏನು
ಏನು ಅದಕ್ಕೇನು ಹೆಸರು?
Lucky bamboo, ವಾಸ್ತು ಗಿಡ ಅಂತ.
lucky bamboo, ವಾಸ್ತು ಗಿಡ. ಓಕೆ ಓಕೆ ಓಕೆ. ಇದೆಲ್ಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದಲೇ ಇದು ಮಾಡ್ತಾ ಇರೋದಾ?
Final year student.
Final year students. Okay okay. ತುಂಬ ಗಿಡ ಇದೆ, ತುಂಬ ಚೆನ್ನಾಗಿದೆ ನೋಡ್ರಿ. ಆ ಕಡೆದೊಮ್ಮೆ ಹಂಗೆ ನೋಡ್ಬಿಡಿ. ರೋಸ್ ಇದೆ, ರೋಸಸ್ ಇದೆ ಅಲ್ಲೆಲ್ಲ. ಫೈವ್ ಮಿನಿಟ್ಸ್ ಫೈನಲ್ ಇಯರ್ ಸ್ಟೂಡೆಂಟ್ಸಿಂದ ಮಾಡ್ತಾ ಇರೋದು ಈ ಒಂದು ಇದು
Syngonium pot twenty twenty forty.
Horticulture scraps ಇದೆಲ್ಲ.
ಯಾವ ಕಲರ್ ಇದು?
Forty twenty. ಎಲ್ಲ ಕಲರ್ ಮಿಕ್ಸ್ ಉಂಟು.
ನೋಡಿ ಫ್ರೆಂಡ್ಸ್, ಇದು ಅನ್ನಪೂರ್ಣೇಶ್ವರಿ ನರ್ಸರಿ. ಇದು ಹೆಂಗಿದೆ, ತುಂಬ ಗಿಡಸ್ ಎಲ್ಲ ಇದೆ. ತುಂಬ ಜನ ಬರ್ತಾರೆ, ತುಂಬ ಜನ ತಗೊಂಡು ಹೋಗ್ತಾ ಇರ್ತಾರೆ. ಅದ್ಭುತವಾಗಿದ್ದಾವೆ ನರ್ಸರಿ ಗಿಡಗಳೆಲ್ಲ. ನೋಡು, Bhu Vikasa farm and nursery. So ಲವಂಗ ಸರ್, ಇದು ಲವಂಗ ಗಿಡ ಎಷ್ಟಾಗುತ್ತೆ? ಲವಂಗ ಲವಂಗ Hundred rupees.
ನೂರು ರೂಪಾಯಿ.
ಓ, ಇದು ಡ್ರ್ಯಾಗನ್ ಎಷ್ಟಾಗುತ್ತೆ? ನೂರು ರೂಪಾಯಿ. ಏಲಕ್ಕಿ, ಕಾಳುಮೆಣಸು ಎಲ್ಲ ಹಂಡ್ರೆಡ್ ರುಪೀಸೇ.
ಮಸಾಲೆ ಐಟಮ್ಸ್ ಎಲ್ಲ.
ಓ, ಮಸಾಲೆ ಐಟಮ್ಸ್ ಎಷ್ಟು ವೆರೈಟಿ ಇದೆ ನಿಮ್ಮ ಹತ್ರ?
ಏಲಕ್ಕಿ, ಲವಂಗ,
ಏಲಕ್ಕಿ, ಬನ್ನಿ ಬನ್ನಿ. ಏಲಕ್ಕಿ ಇದೆ, ಲವಂಗ, ಕಾಳುಮೆಣಸು, ಗೆಜ್ಜಿಕಾಯಿ, ಸರ್ ಸಾಂಬಾರು, ಚಕ್ಕೆ ಇದೆಯಲ್ಲ, ಚಕ್ಕೆ.
ಲವಂಗ, ಕಾಳುಮೆಣಸು, ಜಾಜಿಕಾಯಿ, ಸರ್ವ ಸಾಂಬಾರು, ಚಕ್ಕೆ ಗಿಡ, ಆಯ್ತು.
ಓಕೆ, ತೈವಾನು.
ತೈವಾನ್ ಪಿಂಕ್ ಪೇರ್ಲ ಇದೆ, ತೈವಾನ್ ವೈಟ್ ಪೇರ್ಲ ಇದೆ.
ಎಲ್ಲಿದ್ದು ಅಡ್ರೆಸ್ಸು?
ಮುಂಡಗೋಡು,
ಯಾವ ಜಿಲ್ಲೆ?
ಕಾರವಾರ.
ಕಾರವಾರ. ಓ ಓಕೆ. ಎಷ್ಟು ಥರದ ವೆರೈಟಿ ಇದೆ ನಿಮ್ಮ ಹತ್ರ?
ಏ ಒಂದು ಐವತ್ತೆರಡು ವೆರೈಟಿ ಇದೆ.
ಅದರಲ್ಲಿ ನಿಮಗೆ ಏನು ಸಾಂಬಾರು ಬೆಳೆ ಎಷ್ಟಿದ್ದಾವೆ, ಎಷ್ಟು ಗಿಡ ಇದ್ದಾವೆ?
ಸಾಂಬಾರು ವೆರೈಟಿ ಒಂದು
ಅಲ್ಲ, ಯಾವ ಥರ ಎಷ್ಟು ವೆರೈಟಿ ಇದ್ದಾವೆ? ಐದು, ಹತ್ತು, ಒಂದು ಹತ್ತು ಇದಾವ?
ಇಲ್ಲ. ಹಾಂ
ಓಕೆ. ಈಗ ಡಿಸ್ಕೌಂಟ್ ಎಲ್ಲ ಕೊಡೋಕ್ಕಾಗುತ್ತಾ? ನಾವೇ ಬಂದು ತೊಗೊಂಡ್ಬಿಡ್ತೀವಿ ನರ್ಸರಿ ಯೂಟ್ಯೂಬಿಂದ. ನಾವು ನಾವು ನರ್ಸರಿ ಮಾ ಅಲ್ಲ ಪ್ಲಾಂಟೇಶನ್ ಮಾಡ್ತಾ ಇದೀವಿ ನಾವು ತೋಟ.
ಹಾಂ ಬರ್ಬೋದು, ಬಂದರು
ಸೊ ಇದನ್ನೇ ಬೆಳಿಬೇಕಂತ ಇದೀವಿ ನಾವೀಗ, ಏನೋ ಸಾಂಬಾರು ಬೆಳೆ ಪದಾರ್ಥಗಳನ್ನು.
ಬರ್ರಿ, ಕಮ್ಮಿ ಆಗುತ್ತೆ.
ಸೊ ಬಂದುಬಿಟ್ರೆ ಡಿಸ್ಕೌಂಟ್ ಮಾಡಿಕೊಟ್ರೆ ನಮಗೂ, ಯಾಕಂದರೆ ನಮ್ಮಿಂದ ತುಂಬ ಜನ ಮಾಡ್ತಾರೆ ನಮ್ಮಿಂದ.
ಹಾಂ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ
ಈಗ ನಮ್ಮದು ಚಿತ್ರದುರ್ಗ ಜಿಲ್ಲೆ, ಸೊ ಆಲ್ಮೋಸ್ಟ್ ಎಲ್ಲ ತೋಟನ ರೆಡಿ ಮಾಡ್ತಾ ಇದ್ವಿ.
ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ. ಹಾಂ ಸರ್, ಮಾಡ್ಕೊಡ್ತೀವಿ.
ವರಶ್ರೀ ಫಾರ್ಮ್ ಮತ್ತು ನರ್ಸರಿ, ರಾಂಬೋಟ ಗಿಡ, ಸೊ ಅವಕಡ ಇದೆ, ಪಲಾವ್ ಎಲೆ, ತುಂಬ ಗಿಡಗಳಿದ್ದಾವೆ ಇಲ್ಲೆಲ್ಲ, ಸುಮಾರು ಗಿಡಗಳಿದ್ದಾವೆ ನೋಡಿ. ಇದು ಮೆಕಡೋಮಿಯಾ, ಮೆಕಡೋಮಿಯಾ ಸರ್, ಮೆಕಡೋಮಿಯಾ ಎಷ್ಟು ಅದು ಗಿಡ ಒಂದು?
ಇನ್ನೂರೈವತ್ತು, ಟೂ ಫಿಫ್ಟಿ, ಮುನ್ನೂರ ಐವತ್ತು, ತೌಸಂಡ್ ಫೈವ್ ಹಂಡ್ರೆಡ್ ಸಾಲು ವರ್ಷ.
ಟೂ ಫಿಫ್ಟಿ, ಮುನ್ನೂರೈವತ್ತು. ಏನು ಹಂಗೆ ವೆರೈಟಿ? ಬೆ ಎಷ್ಟು ವರ್ಷದದು?
ಅದು ಎರಡೂವರೆ ವರ್ಷ,
ಎರಡೂವರೆ ವರ್ಷ. ಎಷ್ಟು ವರ್ಷಕ್ಕೆ ಬೆಳೆ ಬರುತ್ತೆ ಇದು?
ಐದು ವರ್ಷ.
ಐದು ವರ್ಷಕ್ಕೆ ಬರುತ್ತಾ? ಅವಕಡ ತುಂಬ ಹೆಸರು ಮಾಡ್ತಾ ಇದೆ ಯೂಟ್ಯೂಬಲ್ಲೆಲ್ಲ, ಫೇಸ್ಬುಕ್ಕಲ್ಲೆಲ್ಲ, ನ್ಯೂಸಲ್ಲೆಲ್ಲ. ತುಂಬ ಜನ ತುಂಬ ಅವಕಡ ಅಂತಂದು ಹೇಳ್ತಿದ್ದಾರೆ.
ಬಟರ್ ಫ್ರೂಟ್ ಯಾವ್ದು? ಬಟರ್ ಫ್ರೂಟಲ್ಲಿ ಯಾವ್ದು ಚೆನ್ನಾಗಿರುತ್ತೆ?
ಆಲ್ಮೋಸ್ಟ್ ಈಗ ಅವಕಡ ಎಷ್ಟು ಫಾರ್ಮಿಂಗ್ ಬೆಳೆದಿದ್ದಾರೆ
ಅಶೋಕಣ್ಣ
ಕಡೆ ಯಾಶ್ ಮಾತ್ರ.
ಅಂದರೆ ಐದು, ಹತ್ತು, ಹದಿನೈದು, ಇಪ್ಪತ್ತು.
ಹಾಂ,
ಅಲ್ಲಲ್ಲ, ನಾಟಿ ಮಾಡಿರೋ ರೈತರು ಈಗ ನೂರು ಗಿಡ ಇನ್ನೂರು ಗಿಡ ಹಾಕಿ ಬೆಳೆದಿರಂತ ಅವಕಡ ಗಿಡ ಬಿಡ ಅಂತಾರೆ ಯಾರು ಇದ್ದಾರಾ ಅಂತ?
ಏನು ಅವಕಾಡನು ಮ್ಯಾಂಗೋ ಇದೆ ಮೆಕಡ
ಹಾಂ, ಅವಕಡನೇ ಅವಕಡನೇ ಬೇಕಾಗುತ್ತೆ. ನೂರು ಗಿಡ ಆದರೂ ಬೆಳೆದಿರೋ ಇದ್ದಾರಾ ಒಬ್ಬರೇ ನಮ್ಮ ಕರ್ನಾಟಕದಲ್ಲಿ?
ಇದ್ದಾರೆ ಇದ್ದಾರೆ.
ಎಲ್ಲಿದ್ದಾರೆ? ಯಾವ ಕಡೆ ಇದ್ದಾರೆ?
ನಮ್ಮದೇ ನರ್ಸರಿ ಶಿವಮೊಗ್ಗದಲ್ಲಿ.
ನರ್ಸರಿ ಮಾಡೋರಲ್ಲ, ರೈತರು ಬೆಳೀತಾ ಇರೋರು ಬೇಕು.
ಅಲ್ಲಲ್ಲ, ನಮ್ಮ ನಮ್ಮದೇ ನಾವು ಇದೆ, ನಮ್ಮ ನೂರು ಎಕರೆ ಪ್ಲಾಟ್ ಇದೆ.
ತೋಟ ಇದೆಯಾ? ಓಕೆ, ಅದರಲ್ಲಿ ಅವಕಡ ಎಷ್ಟು ಹಾಕಿದ್ರಾ?
ಅವಕಾಡೋ ನಾಲ್ಕು ಎಕರೆ
ವಿಸಿಟಿಂಗ್ ಕಾರ್ಡ್ ಕೊಡ್ರಿ ನಿಮ್ಮದು. ಶಿವಮೊಗ್ಗನಾ? ಸಿಟಿನಾ ಆ ಕಡೆ ಅಲ್ಲೇ ಹತ್ರನಾ? ಗಜನೂರು ಡ್ಯಾಮ್ ಹತ್ತಿರ ಶಿವಮೊಗ್ಗ. ಕೊಡಿ ಕೊಡಿ, ಬೇಕಾಗುತ್ತೆ, ಬರ್ತೇವೆ.
ನಮ್ಮದು ಅವಕಾಡೋ. ಮತ್ತೆ ಈಗ ರೆಡಿ ಮಾಡಿ
ತುಂಬ ಜನ ಕೇಳ್ತಿರ್ತಾರೆ ನಮ್ಮ ಯೂಟ್ಯೂಬ್ಗೆ.
ಮೂರುವರೆ ಸಾವಿರ ಗಿಡ ರೆಡಿ ಬೆಡ್ ಮಾಡ್ತಾ ಇದ್ದಾರೆ.
ಬೆಡ್ ಮಾಡ್ತಿದ್ದಾರಾ? ಎಷ್ಟು ವೆರೈಟಿ ಗಿಡಗಳಿದೆ ನಿಮ್ಮ ಹತ್ರ ಎಲ್ಲ?
ಇನ್ನೊಬ್ಬ ಮ್ಯಾನೇಜರ್.
ಹೌದಾ? ಓಕೆ ಓಕೆ, ಇರಲಿ ಇರಲಿ ತೊಗೊಳ್ರಿ. ನಿಮ್ಮ ನರ್ಸರಿ ಒಂಥರ ವಿಸಿಟ್ ಮಾಡ್ತೀವಿ ನಾವು.
ಸರಿ, ಅಲ್ಲಿದ್ದಾರೆ ನೋಡಿ ಅವ್ರ ಹತ್ರ ಕೇಳಿ.
ಹೌದಾ? ಇರಲಿ, ಬ್ಯುಸಿ ಇದ್ದಾರೆ, ನಾನು ಸ್ವಲ್ಪ ಬ್ಯುಸಿ ಹೋಗ್ತಾ ಇರೋದು.
ನಮ್ದೆಲ್ಲ. ಹಾಂ,
ಬರ್ತೀನಿ ತಗೊಳ್ಳಿ, ಕಾಲ್ ಮಾಡ್ಕೊಂಬರ್ತೀನಿ.
ಸರಿ ಸರಿ.
ನೋಡಿ ಫ್ರೆಂಡ್ಸ್, ಇದು ಅಂಜನಾದ್ರಿ ನರ್ಸರಿ. ಮೇಲೆ ಕತ್ತಿದ್ದಾರೆ, ಏನಕ್ಕೆ ಕತ್ತಿದ್ದಾರೆ ಗೊತ್ತಾಯಿಲ್ಲ. ತುಂಬ ಗಿಡಗಳಿದೆ, ವೆರೈಟೀಸ್ ಆಫ್ ಗಿಡಗಳು. ಹ್ಞೂ ಅನ್ಲೋಡ್ ಆಗ್ತಾ ಇದೆ ಇಲ್ಲಿ. Benaka Shrigandha nursery land sketch scape script ತುಂಬ ಇದೆ, ತುಂಬ ವೆರೈಟೀಸ್ ಆಫ್ ಗಿಡಗಳಿದೆ. ಅನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ತುಂಬ ವೆರೈಟೀಸ್ ಆಫ್ ಗಿಡಗಳು. ಕರಿಬೇವು ಪ್ಲಾಟ್ ಚೆನ್ನಾಗಿದೆ, ಒಳ್ಳೊಳ್ಳೆ ನರ್ಸರಿ ಫಾರ್ಮ್ಸ್ ಇದ್ದಾವೆ. ಇದು ಯಾವ ಜಿಲ್ಲೆ? ಅಡಿಕೆ ಗಿಡ ಪ್ರತಿಯೊಂದು ಗಿಡಗಳು ಸಿಗ್ತದೆ. ಹಂಗೆ ಇದೆ ನೋಡಿ. ಮೇಲ್ಕೋಟೆ, ಹೆಸರುಘಟ್ಟ, ಶಿವಕೋಟೆ. ಗಾಯ ಮಾತ್ರ ಆಗಿಲ್ಲ ಅಷ್ಟೇ, ಪೆಟ್ಟೇನಾಗಿಲ್ಲ, ಬಿದ್ದಿದ್ದೀರಾ. ಸಿದ್ಧಲಸು, ಸಿದ್ಧ ಹಲಸು ಗಿಡ ಟೂ ಫಿಫ್ಟಿ ಗಿಡ. ಹಿತ್ಕರಿ ನರ್ಸರಿ ತುಂಬಾ ದೊಡ್ಡ ನರ್ಸರಿ. ಲಾಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದ್ವಿ, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ವಿ ಈ ಒಂದು ಹಿತ್ಕರಿ ನರ್ಸರಿಯ ಬಗ್ಗೆ.
ಆಯ್ತು, ನನ್ ಕಡೆ ನೀನ್ ರೇಟ್ ನೀನು ನಿನ್ ಜೊತೆಗೆ ಹಾಕ್ತೀನಿ, ಹಾಕ್ಬಿಡ.
ಸ್ನೇಹಿತರೆ, ಈ ಒಂದು ಹಿತ್ಕರಿ ನರ್ಸರಿ ಬಗ್ಗೆ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ವಿ. ಅವರೊಂದು ತೋಟಕ್ಕೆ ಹೋಗಿದ್ವಿ, ಅವ್ರ ಪ್ಲಾಟಿಗೆ ಹೋಗಿದ್ವಿ, ತುಂಬಾ ಮಾಹಿತಿ ಕೊಟ್ಟಿದ್ರು. ಸೊ ಇವತ್ತು ಒಂದು ಪ್ಲಾಟ್ ಮಾಡಿದ್ದಾರೆ ಹಿತ್ಕರಿ ನರ್ಸರಿ ಅವರು. ಹಣ್ಣನ್ನು ಇಟ್ಟಿದ್ದಾರೆ ನೋಡಿ, ಹಾಗೆ ಹಲಸು ತುಂಬಾ ಇದೆ. ಮಲ್ಲಿಗೆ fifty sixty fifty sixty forty
ಶಿವನಿಗೆ ಶಿವನಿಗೆ ಹಾಕೋದು ಬಿಲ್ಪತ್ರೆ.
ನೋಡಿ. Sriranga nursery, Ashok agro forest nursery, forest nursery. ನೋಡಿ, ತುಂಬಾ ಗಿಡ ಅನ್ಲೋಡ್ ಅನ್ಲೋಡ್ ಆಗ್ತಾ ಇದೆ. ತುಂಬಾ ನರ್ಸರಿ ಅವರು ಗಿಡಗಳನ್ನ ತಗೊಂಡ್ಬರ್ತಾ ಇದ್ದಾರೆ. ಬೆಂಗಳೂರು ನರ್ಸರಿ ಅಂತೆ, ತುಂಬಾ ಬೃಹದಾಕಾರವಾಗಿದೆ ಈ ಒಂದು ಬೆಂಗಳೂರು ನರ್ಸರಿ. ಇದನ್ನು ಮಂಗೆ ವಿಸಿಟ್ ಮಾಡಿ ನೋಡೋಣ.
Blackberry, blackberry
ನನಗೆ ಥೈಲ್ಯಾಂಡ್ ಎಳ್ಳಿಕಾಯಿ ಅಂತ.
Bengaluru nursery ಲಭ್ಯವಿದೆ, ಲಭ್ಯವಿದೆ. ಎಷ್ಟು ನರ್ಸರಿಗಳಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ತುಂಬ ವೆರೈಟೀಸ್ ಇದೆ ಗಿಡ. ಇದನ್ನು ಮಡ್ಚ್ಕೊಡಿ
ಒಂದೊಂದು ಇದೆ ಕಳ್ದಿದ್ದೆ ನಾನು.
ನೋಡಿ ಫ್ರೆಂಡ್ಸ್, ಇದು ನರ್ಸರಿ ಗಿಡಗಳು. ಸೊ ಯಾರಿಗೆಲ್ಲ ಬೇಕೋ ನಂಬರ್ ಎಲ್ಲ ಇರುತ್ತೆ, ವಿಡಿಯೋದಲ್ಲಿ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಬೆಂಗಳೂರು ನರ್ಸರಿ. Thank you. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.